ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಕುರುಬರಹಳ್ಳಿ ಸರ್ಕಲ್ಲು. ನೋಡಿ, ಇಲ್ಲಿ ಸಂಗೊಳ್ಳಿ ರಾಯಣ್ಣ ವೃತ್ತ ಇದು. ನಮ್ಮ ಸಿದ್ದರಾಮಯ್ಯನವರ ಪಟ್ಟ ಪಟ್ಟ ಅಭಿಮಾನಿಗಳಿರೋ ಕುರುಬರಹಳ್ಳಿ ಸರ್ಕಲ್ಲು. ನೋಡಿ, ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲೇ ಇರ್ತಕ್ಕಂಥ ಜೋಸ್ ಅಲ್ಕಾಸ್ನವರು ಯಾವ ರೀತಿ ಮಾಡಿದ್ದಾರೆ. ಕನ್ನಡ ಎಲ್ಲಿದೆ ನೋಡಿ, ಕನ್ನಡ ಎಲ್ಲಿದೆ ನೋಡಿ. ಕನ್ನಡ ಅಭಿಮಾನಿಗಳೇ, ಅಧಿಕಾರಿಗಳೇ, ನಗರ ಪಾಲಿಕೆ ಆಯುಕ್ತರೇ, ಕನ್ನಡ ಸಂಸ್ಕೃತಿ ಇಲಾಖೆಯವರೇ, ಕನ್ನಡ ಪ್ರಾಧಿಕಾರದವರೇ, ನಿಮಗೆ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನೇ ಇಲ್ವ ಹೇಳಿ. ನೋಡಿ, ಕುರುಬರಹಳ್ಳಿ ಸರ್ಕಲಲ್ಲಿ ನಮ್ಮ ಸಿದ್ದರಾಮಯ್ಯನವರ ಪಕ್ಕ ಅಭಿಮಾನಿಗಳಿರೋ ಅಂಥ ಜಾಗ. ಸಿದ್ದರಾಮಯ್ಯನವರ ಅಭಿಮಾನಿಗಳೇನು ಮಾಡ್ತಾ ಇದ್ದೀರಿ? ಸಿದ್ದರಾಮಯ್ಯನವ್ರಿಗೆ ಅವಮಾನ ಆಗಲ್ವಾ? ಸಿದ್ದರಾಮಯ್ಯನವ್ರಿಗೆ ಅವಮಾನ ಆಗಲ್ಲ ಹೇಳಿ. ಈ ಕಡೆ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಇದೆ, ಆ ಕಡೆ ಆಂಗ್ಲ ಭಾಷೆಯಲ್ಲಿ ಹಾಕೊಂಡಿದಾರಲ್ಲ ಜೋಸ್ ಅಲ್ಕಾಸ್ನವರು. ಜೋಸ್ ಅಲ್ಕಾಸ್ನವ್ರು ಗುಲಾಮರಾಗಿ ಕೆಲಸ ಮಾಡುವಂಥ ನಾಲಾಯಕ ಅಧಿಕಾರಿಗಳು ಮಣ್ಣು ತಿಂತಾ ಇದ್ದಾರ್ಯಾ, ಲದ್ದಿ ತಿಂತಾ ಇದ್ದಾರ್ಯಾ? ಪುಕ್ಕಟ್ಟೆ ಸಂಬಳ ತಗೊಂಡು AC ರೂಮಲ್ಲಿ ಕೂತ್ಕೊಂಡು ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಈ ಕೂಡಲೇ 2-3 ದಿನದಲ್ಲಿ ಈ ನಾಮಫಲಕವನ್ನು ತೆರವುಗೊಳಿಸ್ಬೇಕು. ಆ ಅಂಗಡಿ ಮಾಲೀಕರಿಗೆ ದೊಡ್ಡ ಮಟ್ಟದಲ್ಲಿ ದಂಡ ವಿಧಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಉಗ್ರವಾಗಿ ಖಂಡಿಸ್ತಾ ಇದ್ವಿ. ಜೈ ಕನ್ನಡಾಂಬೆ, ಜೈ ಕನ್ನಡ.
ರೆಡ್ ಬಟನ್ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.